ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಏನು ಭರವಸೆಗಳನ್ನು ನೀಡಿದ್ರು, ರಾಜ್ಯದಲ್ಲಿ ವೇತನ ಆಯೋಗ ಶೀಘ್ರದಲ್ಲಿ ಜಾರಿಗೊಳಿಸ್ತೀವಿ ಅಂತ. ರಾಜ್ಯದಲ್ಲಿ 7ನೇ ವೇತನ ಆಯೋಗ ಕುರಿತಂತೆ ಏನೆಲ್ಲ ಮಾಹಿತಿ ನೀಡಿದ್ರು, ಆದರೆ ಯಾವುದೇ ರೀತಿಯಂಥ ಭರವಸೆಗಳು ಈಡೇರಿಸಿಲ್ಲ. ಅದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಯಾಕಂದ್ರೆ ರಾಜ್ಯದ ಸರ್ಕಾರಿ ನೌಕರರು ಕಾದುಕೊಳ್ಳುತ್ತಿರುವಂಥ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ 7ನೇ ವೇತನ ಆಯೋಗವನ್ನು ಜಾರಿಗೆ ತರ್ತೀನಿ, ನನ್ನ ಮೇಲೆ ಭರವಸೆ ಇಡಿ ಅಂತ ಹೇಳಿದರು. ಹಾಗಾದ್ರೆ ಎಷ್ಟರ ಮಟ್ಟಿಗೆ ಜಾರಿಗೆ ತಂದಿದ್ದಾರೆ, ಏನೆಲ್ಲ ಮಾಡಿದ್ದಾರೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಖುದ್ದು ಹೇಳಿರುವಂತಹ ಒಂದು ಸ್ಟೇಟ್ಮೆಂಟ್ ಈಗ ವೈರಲ್ ಆಗ್ತಾ ಇದೆ. ರಾಜ್ಯದಲ್ಲಿ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅಂತ.
ಏನು ಮಾತಾಡಿಲ್ಲ, ದುಡ್ಡು ಇಟ್ಟಿಲ್ಲ. ಸುಮ್ಮನೆ ದುಡ್ಡು ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಎಲ್ಲಿ ಇಟ್ಟಿದ್ದಾರೆ ದುಡ್ಡು? ದುಡ್ಡು ಇಟ್ಟಿಲ್ಲ. ಅದರಿಂದ ನಾನು ಕೂಡಲೇ ಅವ್ರ ಜೊತೆ ಕರೆದು ಮಾತನಾಡಿ ಮಧ್ಯಂತರ ವರದಿಯನ್ನು ತಗೊಂಡು ಅದನ್ನು ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಒಂದ್ ವೇಳೆ ಅವ್ರು ಮಾಡದೆ ಹೋದ್ರೆ ನಾವು ಬಂದ ಮೇಲೆ ಮಾಡ್ತೀವಿ.
ಅಲ್ಲ ಸರ್, ಈಗ
ನಾನು 6ನೇ ವೇತನ ಆಯೋಗ ನಾನು ಇದ್ದಾಗ 10,600 ಕೋಟಿ ಅಡಿಷನಲ್ ಅಡುಗೆ ನಮ್ಮ ಬಜೆಟ್ ಮೇಲೆ, ನಮ್ಮ ಟ್ರೆಜರಿ ಮೇಲೆ ಬೀಳ್ತು. ಆದರೂ ಕೂಡ ನಾನು ಇಂಪ್ಲಿಮೆಂಟ್ ಮಾಡಿದೆ. ಆರನೇ ವೇತನ ಆಯೋಗ ಅನೌನ್ಸ್ ಮಾಡಿದ್ದೆ, ಎಲೆಕ್ಷನ್ಗಿಂತ ಮುಂಚಿತವಾಗಿ ಜಾರಿ ಕೊಟ್ಬಿಟ್ಟೆ.
ಈ ಸರ್ಕಾರದಲ್ಲಿ ದುಡ್ಡು ಇಲ್ಲ ಹಾಗಾದ್ರೆ?
ಸರ್, ಜನರಿಗೆ ಸಮಸ್ಯೆ ಆಗ್ತಿದೆ ಸರ್ ಈಗ.
ಈ ಸರ್ಕಾರದಲ್ಲಿ ದುಡ್ಡು ಇಲ್ವಾ ಅಥವಾ ಹೇಗೆ ಅಂತೆ? ಅವ್ರಿಗೇನು ಇಚ್ಛಾಶಕ್ತಿ ಇಲ್ವಾ ಹೇಗೆ?
ಇಚ್ಛಾಶಕ್ತಿ ಇಲ್ಲ, ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳಿ ಮೂಗಿಗೆ ತುಪ್ಪ ಸವರೋದು ಇವ್ರ ಕೆಲಸ.
ಸರ್, ಈಗ ಆಸ್ಪತ್ರೆಗಳಲ್ಲಿ OPD ಬಂದಾಗಿದೆ ಸರ್.
ಬಹಳ ಜಿಲ್ಲೆಗಳಲ್ಲಿ ಆಡಳಿತ ಯಂತ್ರ ಕುಸಿದಿದೆ ಸರ್. ಬಹಳಷ್ಟು ಜಿಲ್ಲೆಗಳಲ್ಲಿ ಆಡಳಿತ ಯಂತ್ರ ಕುಸಿದೆ. ಬೆಳಗ್ಗೆಯಿಂದ ಯಾರು ಕೆಲಸಕ್ಕೆ ಹೋಗಿಲ್ಲ ಸರ್.
ಸರ್, OPDಗಳು ಬಂದಾಗಿದೆ ಆಸ್ಪತ್ರೆಗಳಲ್ಲಿ.
ಈಗ ಅದಕ್ಕೇನೆ ಕೋಡ್ ಆಫ್ ಕಾಂಡಕ್ಟ್ ಇನ್ನೊಂದು 20 ದಿನ ಇರ್ಬೋದು ಅಷ್ಟೇ.
ಆಸ್ಪತ್ರೆ ಎಲ್ಲ ಬಂದ.
20 ದಿನದಲ್ಲಿ ಕೋಡ್ ಆಫ್ ಕಾಂಡಕ್ಟ್ ಬರ್ತದೆ. ಮತ್ತೆ ಒಂದು ತಿಂಗಳು, ಒಂದೂವರೆ ತಿಂಗಳು ಸರ್ಕಾರಿ ಕಚೇರಿಗಳು ಸ್ಥಗಿತ ಆಗ್ತವೆ, ಏನು ಕೆಲಸ ನಡೆಯಲ್ಲ. ಇವರು ನಾನು ಬಜೆಟ್ ಮಂಡಿಸೋವರೆಗೆ ಇವ್ರು ಮಾಡಿದ್ದು ಬರೀ 56% ಮಾತ್ರ ಬಜೆಟ್ನಲ್ಲಿ ಇರತಕ್ಕಂಥ ಹಣ ಖರ್ಚು ಮಾಡಿದ್ದಾರೆ. ಇನ್ನು 44% ಖರ್ಚು ಮಾಡಿರಲಿಲ್ಲ. ನಾನು ಇನ್ನೊಂದು ತಿಂಗಳಲ್ಲಿ ಮಾಡೋಕ್ಕಾಗಲ್ರಿ ನಿಮ್ಮ ಕೈಲಿ ಅಂತ ಹೇಳಿದ್ದೆ. ಈಗ ಅದೇ ಆಗ್ತದೆ. ಇವರು ಸರ್ಕಾರಿ ನೌಕರರು ಕೆಲಸಕ್ಕೆ ಹೋದೆ ಹೋದ್ರೆ ಆಡಳಿತ ಯಂತ್ರ ಸ್ಥಗಿತ ಆಗ್ತದೆ, ಏನು ಅಭಿವೃದ್ಧಿ ಕೆಲಸಗಳಾಗಲ್ಲ.
ಸರ್, ಸಿಎಂ ಅವ್ರು ಹೇಳ್ತಾ ಇದ್ದಾರೆ 17% ನಾವು ವೇತನ ಹೆಚ್ಚು ಮಾಡ್ತೀವಿ ಅಂತೇಳಿ. ಈಗ ಅದಾಗ್ಬೋದು.
ನೋಡಪ್ಪ, ಇನ್ನೂ ಮಧ್ಯಂತರ ವರದಿ ಬಂದಿದ್ಯಾ?
ಮಧ್ಯಂತರ ವರದಿ ತರಿಸ್ಕೊಂಡಿದೀವಿ, 17% ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿದ್ದು ವರದಿ ಬಿಡ ಬಿಡಿ ಹೊರಗಡೆಗೆ.
ಈಗ ಹೇಳಿದಾರೆ ಸರ್, 17% ಜಾಸ್ತಿ ಮಾಡ್ತೀವಿ.
ಅವ್ರು ಹೇಳೋದು ಬೇಡಪ್ಪ, ಮಧ್ಯಂತರ ವರದಿ ಜನರ ಮುಂದೆ ಇಡ್ಲಿ.
ಸರ್, ಹಳೆಯ ಪಿಂಚಣಿ ವ್ಯವಸ್ಥೆನೂ ಬೇಕಂತ ಇದ್ದಾರೆ ನೌಕರರು. ಹಳೆಯ ಪಿಂಚಣಿ ವ್ಯವಸ್ಥೆ ಬೇಕಂತ ಇದ್ದಾರೆ.
OPS, EPS.
ಹಳೆಯ ಪಿಂಚಣಿ ವ್ಯವಸ್ಥೆ ಇದು ಮೊನ್ನೆ ನಿನ್ನೆ ಮೊನ್ನೆ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ನಮ್ಮ ಪಾರ್ಟಿನಲ್ಲಿ ನಾವು ಚರ್ಚೆ ಮಾಡಬೇಕು. ಹಳೆಯ ಪಿಂಚಣಿ ವ್ಯವಸ್ಥೆ ಬಗ್ಗೆನೂ ಕೂಡ ಅವರು ಕನ್ಸಿಡರ್ ಎಕ್ಸಾಮಿನ್ ಮಾಡಲಿ. ಯಾರು 7ನೇ ವೇತನ ಆಯೋಗದ ಅಧ್ಯಕ್ಷರು ಎಕ್ಸಾಮಿನ್ ಮಾಡಲಿ, ಆಯೋಗ ಎಕ್ಸಾಮಿನ್ ಮಾಡಲಿ.
ಅಂದ್ರೆ ವರದಿ ಮಾತಾಡಿದ್ರು ಬರೀ ಮೋದಿ ಮೋದಿ ಅಂತ ಜಪ ಮಾಡ್ತಾ ಇದಾರೆ. ಎಲ್ಲಿ ಹೋದಲ್ಲೆಲ್ಲ ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳ್ತಾ ಇದಾರೆ.
ಎಲ್ಲಿ?
ಅಲ್ಲ, ಬಿಜೆಪಿ ಅವರು ಇಡೀ ಕರ್ನಾಟಕದಲ್ಲಿ ಎಲ್ಲೋ ಬಂದ್ರು ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ.
ರಾಜ್ಯದಲ್ಲೂ ಕೂಡ 7ನೇ ವೇತನ ಆಯೋಗದ ಬಗ್ಗೆ ಏನು ಮಾತಾಡಿಲ್ಲ, ದುಡ್ಡು ಇಟ್ಟಿಲ್ಲ. ಸುಮ್ಮನೆ ದುಡ್ಡು ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಎಲ್ಲಿ ಇಟ್ಟಿದ್ದಾರೆ ದುಡ್ಡು?
ಸರ್, ಅವ್ರು ಓಲ್ಡ್
ದುಡ್ಡು ಇಟ್ಟಿಲ್ಲ. ಅದರಿಂದ ನಾನು ಕೂಡಲೇ ಅವ್ರ ಜೊತೆ ಕರೆದು ಮಾತನಾಡಿ ಮಧ್ಯಂತರ ವರದಿಯನ್ನು ತಗೊಂಡು ಅದನ್ನು ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಒಂದ್ ವೇಳೆ ಅವ್ರು ಮಾಡದೆ ಹೋದ್ರೆ ನಾವು ಬಂದ ಮೇಲೆ ಮಾಡ್ತೀವಿ.
ಅಲ್ಲ ಸರ್, ಈಗ ಬಹಳಷ್ಟು.
ನಾನು 6ನೇ ವೇತನ ಆಯೋಗ ನಾನು ಇದ್ದಾಗ 10,600 ಕೋಟಿ ಅಡಿಷನಲ್ ಅಡಿಗೆ ನಮ್ಮ ಬಜೆಟ್ ಮೇಲೆ, ನಮ್ಮ ಟ್ರೆಜರಿ ಮೇಲೆ ಬೀಳ್ತು. ಆದ್ರೂ ಕೂಡ ನಾನು ಇಂಪ್ಲಿಮೆಂಟ್ ಮಾಡಿದೆ 6ನೇ ಮೋದಿಯವ್ರ ಪಾಪ ಬದುಕಿಲ್ಲ, ಅವ್ರು ಅದನ್ನ ಜಾರಿ ಮಾಡಬೇಕಾಗಿತ್ತು.
ನೋಡ್ತಾ ಇದ್ದೀರಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ರಾಜ್ಯ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಪ್ರೀವಿಯಸ್ ಆಗಿ ಯಾವ ರೀತಿಯಾಗಿ ಮಾಹಿತಿ ನೀಡಿದ್ರು. ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ 7ನೇ ವೇತನ ಆಯೋಗವನ್ನು ಜಾರಿ ಮಾಡ್ತೀನಿ, ರಾಜ್ಯದಾದ್ಯಂತ ಸರ್ಕಾರಿ ನೌಕರರ ಹೋರಾಟಕ್ಕೆ ನಾನು ಯಾವುದೇ ರೀತಿಯಾದಂಥ ಒಂದು ರೆಸ್ಪಾನ್ಸ್ ಮಾಡದೆ ಇರೋದಿಲ್ಲ, ಈಗಿನ ಸರ್ಕಾರ ಯಾವುದೇ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರ ಪರವಾಗಿಲ್ಲ ಅಂತ ಬಿಜೆಪಿ ಸರ್ಕಾರವಿದ್ದಾಗ ಬೊಮ್ಮಾಯಿ ಅವರ ವಿರುದ್ಧವಾಗಿ ಹರಿಹಾಯ್ದಿದ್ರು. ಬಿಜೆಪಿ ಸರ್ಕಾರದ ವಿರುದ್ಧವಾಗಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ 17% IR ನೀಡಿತು. ಆದರೆ ಅದರ ಮುಂದಿನ ಪ್ರೋಗ್ರೆಸ್ ನಾವು ನೋಡೋದಾದ್ರೆ ಸುಮಾರು ಒಂದು ವರ್ಷಗಳಿಂದ ಹೆಚ್ಚಾಯಿತು ರಾಜ್ಯದಲ್ಲಿ. ಕಾಂಗ್ರೆಸ್ ಸರ್ಕಾರ ಒಂದು ಜಾರಿಗೆ ಬಂದು, ಆದರೂ ಸಹ ಎಲ್ಲೋ ಒಂದು ಕಡೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು ವಿರೋಧ ಪಕ್ಷದಲ್ಲಿರುವಾಗ ನೀಡಿರುವಂಥ ಯಾವುದೇ ಒಂದು ಭರವಸೆಗಳು ಈಗ ಈಡೇರಿಕೆಗೆ ಬಂದಿಲ್ಲ. ರಾಜ್ಯ ಸರ್ಕಾರಿ ನೌಕರರ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ರಾಜ್ಯದಾದ್ಯಂತ ಹೋರಾಟದ ಎಚ್ಚರಿಕೆ ಸಹ ನೀಡಿದ್ದಾರೆ. ಆ ಎಲ್ಲದರ ನಡುವೆ ಒಂದು ವೈರಲ್ ಆಗ್ತಾ ಇರುವಂತಹ ಮಾಹಿತಿ ಅಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದಲ್ಲಿರುವಾಗ ರಾಜ್ಯದಲ್ಲಿ ಏನು ಬಿಜೆಪಿ ಸರ್ಕಾರ ಸರ್ಕಾರಿ ನೌಕರರ ವಿರೋಧವಾಗಿದೆ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ನಿಜವಾಗ್ಲೂ ವಿರೋಧವಾಗಿತ್ತಾ ಇಲ್ಲಿ ಎಂಬ ಪ್ರಶ್ನೆ ಮೂಡ್ತಾ ಇದೆ. ದಯವಿಟ್ಟು ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈವ್ಗೆ ಯಾರೆಲ್ಲ ಜಾಯಿನ್ ಆಗ್ತಾ ಇದ್ದೀರಾ, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಹೋಗಿ. ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ಯಾವ ಸರ್ಕಾರವಿದೆ, ನಿಮ್ಮ ಒಂದು ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷದಲ್ಲಿ ಇರುವಾಗ 7ನೇ ವೇತನ ಆಯೋಗ, ಹಳೆ ಪಿಂಚಣಿ ಯೋಜನೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ, ಈ ಪ್ರಮುಖ 3 ಯೋಜನೆಗಳನ್ನು 5 ಗ್ಯಾರಂಟಿಗಳ ಜೊತೆಗಾಗಿ 6ನೇ ಗ್ಯಾರಂಟಿಯನ್ನಾಗಿ ನೀಡ್ತೀನಿ ಅಂತ ಹೇಳಿದ್ರು. ಹಾಗಾದ್ರೆ ನೀಡ್ಬಿಟ್ರಾ? ಯಾವುದೇ ರೀತಿಯಾಗಿ ಒಂದು ಡಿಲೇ ಮಾಡ್ಲಿಲ್ವಾ? ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ 3 ಬೇಡಿಕೆಗಳು ಈಡೇರಿ ಬಿಟ್ಟುವಾ? ಈ ಎಲ್ಲಾ ಪ್ರಶ್ನೆಗಳು ರಾಜ್ಯ ಸರ್ಕಾರಿ ನೌಕರರ ಮುಂದಿದ್ದಾವೆ. ದಯವಿಟ್ಟು ಮಾಹಿತಿ ನೋಡ್ತಾ ಇರೋರೆಲ್ಲರೂ ಸಹ ಲೈಕ್ ಮಾಡ್ತಾ ಹೋಗಿ. ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಸ್ ಇದೆ. ನಿಮ್ಮ ಒಂದು ಅನಿಸಿಕೆಯನ್ನು, ಯಾಕೆ ಬಿಜೆಪಿ ಸರ್ಕಾರ ಇದ್ದಾಗ 17% ಅಷ್ಟು IR ನೀಡ್ಲಿಲ್ವಾ? ಆ ಒಂದು IR ನಿಮ್ಮ ಒಂದು ಏನೋ ಪೇಮೆಂಟ್ ನಲ್ಲಿ ಈಗ ಆ್ಯಡ್ ಆಗಿ ಬರ್ತಾ ಇರುವಂತದ್ದು. ಹಾಗಾದ್ರೆ ನೋಡಿ ಯಾವ ರೀತಿಯಾಗಿ ವೈರಲ್ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು ಪ್ರೀವಿಯಸ್ ಒಂದು ವರ್ಷಕ್ಕಿಂತ ಹೆಚ್ಚಿನ ಒಂದು ಸಮಯಾವಕಾಶ ಇದ್ದಾಗ ಆವಾಗ ನೀಡಿರುವಂತಹ ಸ್ಟೇಟ್ಮೆಂಟು ಈಗ ರಾಜ್ಯ ಸರ್ಕಾರಿ ನೌಕರರು ಮೆಲುಕು ಹಾಕ್ತಾ ಇದ್ದಾರೆ. ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗಿ.
ಜಾರಿ ಮಾಡಿಲ್ಲ ಅವರು. ಬಜೆಟ್ನಲ್ಲೂ ಕೂಡ 7ನೇ ವೇತನ ಆಯೋಗದ ಬಗ್ಗೆ ಏನೂ ಮಾತಾಡಿಲ್ಲ, ದುಡ್ಡು ಇಟ್ಟಿಲ್ಲ. ಸುಮ್ಮನೆ ದುಡ್ಡು ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಎಲ್ಲಿ ಇಟ್ಟಿದ್ದಾರೆ ದುಡ್ಡು? ದುಡ್ಡು ಇಟ್ಟಿಲ್ಲ. ಅದರಿಂದ ನಾನು ಕೂಡಲೇ ಅವ್ರ ಜೊತೆ ಕರೆದು ಮಾತನಾಡಿ ಮಧ್ಯಂತರ ವರದಿಯನ್ನು ತಗೊಂಡು ಅದನ್ನು ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಒಂದ್ ವೇಳೆ ಅವ್ರು ಮಾಡದೆ ಹೋದ್ರೆ ನಾವು ಬಂದ ಮೇಲೆ ಮಾಡ್ತೀವಿ.
ಅಲ್ಲ ಸರ್, ಈಗ
ನಾನು 6ನೇ ವೇತನ ಆಯೋಗ ನಾನು ಇದ್ದಾಗ 10,600 ಕೋಟಿ ಅಡಿಷನಲ್ ಅಡುಗೆ ನಮ್ಮ ಬಜೆಟ್ ಮೇಲೆ, ನಮ್ಮ ಟ್ರೆಜರಿ ಮೇಲೆ ಬೀಳ್ತು. ಆದ್ರೂ ಕೂಡ ನಾನು ಇಂಪ್ಲಿಮೆಂಟ್ ಮಾಡಿದೆ. 6ನೇ ವೇತನ ಆಯೋಗ ಅನೌನ್ಸ್ ಮಾಡಿದ್ದೆ, ಎಲೆಕ್ಷನ್ಗಿಂತ ಮುಂಚಿತವಾಗಿ ಜಾರಿ ಕೊಟ್ಬಿಟ್ಟೆ.
ಅದು ಈ ಸರ್ಕಾರದಲ್ಲಿ ದುಡ್ಡು ಇಲ್ಲ ಹಾಗಾದ್ರೆ?
ಜನರಿಗೆ ಸಮಸ್ಯೆ ಆಗ್ತಿದೆ ಸರ್ ಈಗ.
ಈ ಸರ್ಕಾರದಲ್ಲಿ ದುಡ್ಡು ಇಲ್ವಾ ಅಥವಾ ಹೇಗೆ ಅಂತೆ? ಅವ್ರಿಗೇನು ಇಚ್ಛಾಶಕ್ತಿ ಇಲ್ವಾ ಹೇಗೆ?
ಇಚ್ಛಾಶಕ್ತಿ ಇಲ್ಲ, ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳಿ ಮೂಗು ತುಪ್ಪ ಸವರೋದು ಇವ್ರ ಕೆಲಸ.
ಬಹಳ ಜಿಲ್ಲೆಗಳಲ್ಲಿ ಆಡಳಿತ ಯಂತ್ರ ಕುಸಿದಿದೆ ಸರ್. ಬಹಳಷ್ಟು ಜಿಲ್ಲೆಗಳಲ್ಲಿ ಆಡಳಿತ ಯಂತ್ರ ಕುಸಿದೆ. ಬೆಳಗ್ಗೆಯಿಂದ ಯಾರು ಕೆಲ್ಸಕ್ಕೆ ಹೋಗಿಲ್ಲ ಸರ್.
ಸರ್, OPDಗಳು ಬಂದಾಗಿದೆ ಆಸ್ಪತ್ರೆಗಳಲ್ಲಿ.
ಈಗ ಅದಕ್ಕೇನೆ ಕೋಡ್ ಆಫ್ ಕಾಂಡಕ್ಟ್ ಇನ್ನೊಂದು 20 ದಿನ ಇರ್ಬೋದು ಅಷ್ಟೇ.
ಆಸ್ಪತ್ರೆ ಎಲ್ಲ ಬಂದಾಗಿದೆ.
20 ದಿನದಲ್ಲಿ ಕೋಡ್ ಆಫ್ ಕಾಂಡಕ್ಟ್ ಬರ್ತದೆ. ಮತ್ತೆ ಒಂದ್ ತಿಂಗಳು, ಒಂದೂವರೆ ತಿಂಗಳು ಸರ್ಕಾರಿ ಕಚೇರಿಗಳು ಸ್ಥಗಿತ ಆಗ್ತವೆ, ಏನು ಕೆಲಸ ನಡೆಯಲ್ಲ. ಇವರು ನಾನು ಬಜೆಟ್ ಮಂಡಿಸೋವರೆಗೆ ಇವ್ರು ಮಾಡಿರೋದು ಬರೀ 56% ಮಾತ್ರ ಬಜೆಟ್ನಲ್ಲಿ ಇರತಕ್ಕಂಥ ಹಣ ಖರ್ಚು ಮಾಡಿದ್ದರು. ಇನ್ನು 44% ಖರ್ಚು ಮಾಡಿರ್ಲಿಲ್ಲ. ನಾನು ಇನ್ನೊಂದು ತಿಂಗಳಲ್ಲಿ ಮಾಡಕ್ ಆಗಲ್ರಿ ನಿಮ್ ಕೈಲಿ ಅಂತ ಹೇಳಿದ್ದೆ. ಈಗ ಅದೇ ಆಗ್ತದೆ. ಇವರು ಸರ್ಕಾರಿ ನೌಕರರು ಕೆಲ್ಸಕ್ಕೆ ಹೋದೆ ಹೋದ್ರೆ ಆಡಳಿತ ಯಂತ್ರ ಸ್ಥಗಿತ ಆಗ್ತದೆ, ಏನು ಅಭಿವೃದ್ಧಿ ಕೆಲಸಗಳಾಗಲ್ಲ.
ಸರ್, ಸಿಎಂ ಅವ್ರು ಹೇಳ್ತಾ ಇದ್ದಾರೆ ಶೇಕಡ 17% ನಾವು ವೇತನ ಹೆಚ್ಚಳ ಮಾಡ್ತೀವಿ ಅಂತೇಳಿ. ಈಗ ಅದಾಗ್ಬೋದು.
ನೋಡಪ್ಪ, ಇನ್ನು ಮಧ್ಯಂತರ ವರದಿ ಬಂದಿದ್ಯಾ?
ಮಧ್ಯಂತರ ವರದಿ ತರಿಸ್ಕೊಂಡಿದೀವಿ, 17% ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ತರ್ಸ್ಕೊಂಡು
ಎಲ್ಲಿದ್ದು ವರದಿ ಬಿಡ ಬಿಡಿ ಹೊರಗಡೆ.
ಈಗ ಹೇಳಿದಾರೆ ಸರ್, 17% ಮಾಡ್ತೀವಿ ಅಂತ ಹೇಳಿದಾರೆ
17% ಜಾಸ್ತಿ ಮಾಡ್ತೀವಿ.
ಅವ್ರು ಹೇಳೋದು ಬೇಡಪ್ಪ, ಮಧ್ಯಂತರ ವರದಿ ಜನರ ಮುಂದೆ ಇಡ್ಲಿ.
ಸರ್. ಹಳೆಯ ಪಿಂಚಣಿ ವ್ಯವಸ್ಥೆನೂ ಬೇಕಂತ ಇದಾರೆ ನೌಕರರು. ಹಳೆಯ ಪಿಂಚಣಿ ವ್ಯವಸ್ಥೆ ಬೇಕು ಅಂತ
OPS, EPS.
ಹಳೆಯ ಪಿಂಚಣಿ ವ್ಯವಸ್ಥೆ ಇದು ಮೊನ್ನೆ ನಿನ್ನೆ ಮೊನ್ನೆ ಇದಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿದೆ. ನಮ್ಮ ಪಾರ್ಟಿನಲ್ಲಿ ನಾವು ಚರ್ಚೆ ಮಾಡಬೇಕು. ಹಳೆಯ ಪಿಂಚಣಿ ವ್ಯವಸ್ಥೆ ಬಗ್ಗೆನೂ ಕೂಡ ಅವರು ಕನ್ಸಿಡರ್ ಎಕ್ಸಾಮಿನ್ ಮಾಡ್ಲಿ. ಯಾರು 7ನೇ ಇವತ್ತಿನ ಆಯೋಗದ ಅಧ್ಯಕ್ಷರು ಎಕ್ಸಾಮಿನ್ ಮಾಡ್ಲಿ, ಆಯೋಗ ಎಕ್ಸಾಮಿನ್ ಮಾಡ್ಲಿ.
ಅಂದ್ರೆ ವರದಿ ಮಾಧ್ಯಮದಿಂದ ಬರೀ ಮೋದಿ ಮೋದಿ ಅಂತ ಜಪ ಮಾಡ್ತಾ ಇದಾರೆ. ಎಲ್ಲಿ ಹೋದಲ್ಲೆಲ್ಲ ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳ್ತಾ ಇದಾರೆ.
ನೋಡ್ತಾ ಇದ್ದೀರಲ್ಲ, ರಾಜ್ಯ ಸರ್ಕಾರಿ ನೌಕರರನ್ನು ಕುರಿತು ರಾಜ್ಯದಲ್ಲಿ ವಿರೋಧ ಪಕ್ಷದಲ್ಲಿರುವಾಗ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಈಗಿನ ಮುಖ್ಯಮಂತ್ರಿ CM ಸಿದ್ದರಾಮಯ್ಯವರು ಯಾವ ರೀತಿಯಾಗಿ ಹೇಳಿದ್ದಾರೆ, ಹೇಳಿಕೆ ನೀವು ನೋಡ್ತಾ ಇದ್ದೀರಾ. ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ವೇತನ ಆಯೋಗ ಆಗಲಿ, ಹಳೆ ಪಿಂಚಣಿ ಯೋಜನೆಗಾಗಲಿ, ರಾಜ್ಯದಲ್ಲಿ ಆರೋಗ್ಯ ಸಂಜೀವನಿ ಯೋಜನೆ ಆಗಲಿ, ರಾಜ್ಯದಲ್ಲಿ ರ್ಯಾಪಿಡ್ ಆಗಿ ಜಾರಿಗೊಳಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚಿನ ಒಂದು ಸಮಯಾವಕಾಶ ಆಯಿತು. ಈಗ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂತ 7ನೇ ವೇತನ ಆಯೋಗ, ಹಳೆ ಪಿಂಚಣಿ ಯೋಜನೆ ಮತ್ತು ಉಳಿದಿರುವಂತಹ ಎಲ್ಲ ಯೋಜನೆಗಳು ಇಲ್ಲಿ ನಾವು ನೋಡೋದಾದ್ರೆ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆ ಈಗ ಅನಿರ್ದಿಷ್ಟಾವಧಿ ಹೋರಾಟದ ಒಂದು ಏನು ದಾರಿ ಹಿಡಿದಿದ್ದು ಒಳ್ಳೆ ಒಂದು ವಿಚಾರ. ರಾಜ್ಯದಾದ್ಯಂತ ಸರ್ಕಾರಿ ನೌಕರರನ್ನು ಒಗ್ಗೂಡಿಸಿ ಒಂದು ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ ಕರ್ನಾಟಕ ರಾಜ್ಯದ ಮಾನ್ಯ ಒಂದು CS Shadakshari ಅವರು ಎಂಬುದರ ಬಗ್ಗೆ ಮಾಹಿತಿ. ನೆಕ್ಸ್ಟ್ ನಾವು ನೋಡೋದಾದ್ರೆ ಮಾಹಿತಿ ಯಾವ ರೀತಿಯಾಗಿದೆ ಅಂದ್ರೆ, ರಾಜ್ಯದಲ್ಲಿ ಏನೋ ನೋಡ್ತಾ ಇದ್ದೀರಲ್ಲ, ಜುಲೈ 29ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ರಾಜ್ಯ ಸರ್ಕಾರಿ ನೌಕರರ ಒಂದು ನಿರ್ಧಾರ ತೀರ್ಮಾನ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗ ರೊಚ್ಚಿಗೆದ್ದಿದ್ದು, ಕರ್ನಾಟಕ ರಾಜ್ಯದಲ್ಲಿ ಷಡಕ್ಷರಿ ಅವರ ನೇತೃತ್ವದಲ್ಲಿ ನಡೆದಿರುವಂತಹ ಕಾರ್ಯಕಾರಿಣಿ ಸಭೆಯಲ್ಲಿ ನೌಕರರನ್ನು ಉದ್ದೇಶಿಸಿ ಮಾತನಾಡಿದ ಷಡಕ್ಷರಿ ಅವರು, ರಾಜ್ಯದಲ್ಲಿ ಸರ್ಕಾರಿ ನೌಕರರ ಪರವಾಗಿ ರಾಜ್ಯ ಸರ್ಕಾರ ಕೆಲಸ ನಿರ್ವಹಿಸ್ತಾ ಇಲ್ಲ. ಹಳೆ ಪಿಂಚಣಿ ಯೋಜನೆಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾಗಿ ತ್ರಿಸದಸ್ಯರ ಪೀಠ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಯಾವುದೇ ರೀತಿಯಂತ ಅಧ್ಯಯನ ಮಾಡಿಲ್ಲ. ಆರೋಗ್ಯ ಸಂಜೀವನಿ ಯೋಜನೆ ತರೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಆ ವಿರುದ್ಧವಾಗಿ ರಾಜ್ಯದಲ್ಲಿ 29 ಜುಲೈನಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋಣ ರಾಜ್ಯ ಸರ್ಕಾರಿ ನೌಕರರೇ ಅಂತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗ ತಮ್ಮ ಒಂದು ಏನು ಪ್ರಬಲವಾದಂಥ ಏನು ಬೇಡಿಕೆ ರಾಜ್ಯ ಸರ್ಕಾರದ ಮುಂದೆ ಇಟ್ಟು ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಎಲ್ಲದರ ನಡುವೆ 7ನೇ ವೇತನ ಆಯೋಗದ ವರದಿಗಾಗಿ ಜಾರಿಗಾಗಿ ಆಗ್ರಹವನ್ನು ಮಾಡಿ ರಾಜ್ಯ ಸರ್ಕಾರಿ ನೌಕರರ ಒಂದು ಮುಷ್ಕರ ನೋಡ್ತಾ ಇದ್ದೀರಾ. ರಾಜ್ಯದಲ್ಲಿ ಬಿಗ್ ಬ್ರೇಕಿಂಗ್ ನ್ಯೂಸ್, ರಾಜ್ಯದಲ್ಲಿ ಸರ್ಕಾರಿ ನೌಕರರಿಂದ ಮುಷ್ಕರಕ್ಕೆ ನಿರ್ಧಾರ ಎಂಬುದರ ಬಗ್ಗೆ ಮಾಹಿತಿ. ಮುಷ್ಕರ ಯಾವ ರೀತಿಯಾಗಿರಲಿದೆ, ಯಾವ ರೀತಿಯಾದಂಥ ಒಂದು ರೂಪುರೇಷೆಗಳು ಇರಲಿದ್ದಾವೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದ್ರೆ, ರಾಜ್ಯದಾದ್ಯಂತ ಸರ್ಕಾರಿ ನೌಕರರನ್ನು ಒಂದು ಸಂಘಟಿಸಿ ರಾಜ್ಯದಲ್ಲಿ ವಿವಿಧ ಜಿಲ್ಲೆಗಳು, ತಾಲೂಕುಗಳು, ಗ್ರಾಮ ಎಲ್ಲ ರೀತಿಯಂಥ ಒಂದು ಒಗ್ಗೂಟದಿಂದ ರಾಜ್ಯದಲ್ಲಿ ಬ್ರೇಕಿಂಗ್ ನ್ಯೂಸ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯಕಾರಿಣಿಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ನೋಡ್ತಾ ಇದ್ದೀರಾ, ರಾಜ್ಯದಲ್ಲಿ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಲ್ಲಿ ಒಂದು ಮಹತ್ವದ ಮಾಹಿತಿ ಈಗ ಹರಿದಾಡ್ತಾ ಇದೆ. ರಾಜ್ಯದಲ್ಲಿ ಪ್ರೀವಿಯಸ್ ಆಗಿ ಬಿಜೆಪಿ ಸರ್ಕಾರವಿದ್ದಾಗ 17% IR ನೀಡಿರುವಂತ ಬೊಮ್ಮಾಯಿ ಅವರು ಬಿಜೆಪಿ ಸರ್ಕಾರ ಇದ್ದಾಗ ಒಂದು ನೀಡಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷಕ್ಕಿಂತ ಹೆಚ್ಚಿನ ಕಾಲಾವಕಾಶವಾದರೂ ಯಾವುದೇ ರೀತಿಯಂತ IR ಆಗಲಿ, ಫಿಟ್ಮೆಂಟ್ ಆಗಲಿ, ಹಳೆ ಪಿಂಚಣಿ ಯೋಜನೆ ಆಗಲಿ, ಆರೋಗ್ಯ ಸಂಜೀವನಿ ಯೋಜನೆ ಆಗಲಿ, ಮತ್ತೊಂದಾಗಲಿ ಮಗದೊಂದಾಗಲಿ ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ಯಾವುದೇ ರೀತಿಯಂತ ಕೆಲಸವಾಗ್ತಾ ಇಲ್ಲ ಎಂಬುದರ ಬಗ್ಗೆ ನೌಕರರು ಈಗ ತಮ್ಮ ಒಂದು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಈ ಎಲ್ಲದರ ನಡುವೆ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗ ಅನಿರ್ದಿಷ್ಟಾವಧಿ ಮುಖಾಂತರವಾಗಿಯೇ ಒಂದು ನಮ್ಮ ಹೋರಾಟದ ಮುಖಾಂತರವಾಗಿ ನಮ್ಮ ಹಕ್ಕನ್ನು ಪಡೆಯೋಣ ಅಂತ ಮಹತ್ವದ ತೀರ್ಮಾನ ತೆಗೆದುಕೊಂಡಿದ್ದಾರೆ. ದಯವಿಟ್ಟು ಮಾಹಿತಿ ನೋಡ್ತಾ ಇರೋರು ಎಲ್ಲರೂ ಸಹ ಲೈಕ್ ಮಾಡ್ತಾ ಹೋಗಿ, ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಸ್ ಅನ್ನು ನಿಮಗೆ ನೀಡ್ತಾ ಹೋಗ್ತೀವಿ. ರಾಜ್ಯದಲ್ಲಿ ಸರ್ಕಾರಿ ನೌಕರರ ಒಂದು ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ನಡೆದಿರುವಂತಹ ಹಗ್ಗಜಗ್ಗಾಟದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಒಂದು ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಂದ ಮುಷ್ಕರಕ್ಕೆ ಕರೆ ಎಂಬುದರ ಬಗ್ಗೆ. ಹಾಗಾದರೆ ರಾಜ್ಯದಲ್ಲಿ ಯಾವಾಗಿನಿಂದ ಮುಷ್ಕರ ನಡೆಯಲಾಗುವುದು, ಯಾವ ರೀತಿಯಂತ ಸಂಘಟನೆಗಳು ಯಾರ್ಯಾರು ಇಲ್ಲಿ ಜೊತೆ ಇದ್ದಾರೆ, ಯಾರೆಲ್ಲ ಪರವಹಿಸ್ತಾ ಇದ್ದಾರೆ ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ ಮಾಹಿತಿಯನ್ನು ಸಂಪೂರ್ಣವಾಗಿ. ನೋಡ್ತಾ ಇದ್ದೀರಾ ಬ್ರೇಕಿಂಗ್ ನ್ಯೂಸ್, ಜುಲೈ 29ರಿಂದ ಕರ್ತವ್ಯಕ್ಕೆ ಗೈರು, ಮುಷ್ಕರಕ್ಕೆ ಚಾಲನೆ ಎಂಬುದರ ಬಗ್ಗೆ. ಯಾಕಂದ್ರೆ ಕರ್ನಾಟಕ ರಾಜ್ಯದ CS Shadakshari ಅವರು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಕಾರ್ಯಕಾರಿಣಿ ಸಭೆಯಲ್ಲಿ ಈ ಒಂದು ತೀರ್ಮಾನ ಕೈಗೊಂಡಿದ್ದು, ನೌಕರರ ಒತ್ತಾಯಕ್ಕೆ ಮಣಿದಿರುವಂತಹ ಷಡಕ್ಷರಿ ಅವರು ರಾಜ್ಯ 7ನೇ ವೇತನ ಆಯೋಗ ಒಂದು ವರದಿಗಾಗಿ ಜಾರಿಗಾಗಿ ಆಗ್ರಹವನ್ನು ಮಾಡಿ ನೌಕರರನ್ನು ಒಗ್ಗೂಡಿಸಿ ವೇತನ ಆಯೋಗ ತರುವುದರ ನಿಟ್ಟಿನಲ್ಲಿ ಯಾವುದೇ ರೀತಿಯಂತ ಹಿಂದೇಟ ಹಾಕೋದು ಬೇಡ, ನೌಕರರನ್ನು ಈಗ ಒಗ್ಗೂಡಿಸ್ತಾ ಇದ್ದೀವಿ ಎಂಬುದರ ಬಗ್ಗೆ ಮಾಹಿತಿ. ನೋಡ್ತಾ ಇದ್ದೀರಾ ಬಿಗ್ ಬ್ರೇಕಿಂಗ್ ನ್ಯೂಸ್, ಒಂದು 7ನೇ ವೇತನ ಆಯೋಗದ ಜಾರಿ ಸೇರಿದಂತೆ 3 ಪ್ರಮುಖ ಬೇಡಿಕೆಗಳಿಗೆ ಮುಷ್ಕರ. ಹೌದು, ರಾಜ್ಯದಲ್ಲಿ ಒಂದು 2006ರಿಂದ ಜಾರಿಗೆ ಬಂದಿರುವಂತಹ ಹಳೆ ಪಿಂಚಣಿ ಏನು ಹೊಸ ಪಿಂಚಣಿ ಯೋಜನೆ NPS ತೆಗೆದುಹಾಕಬೇಕು, ಆರೋಗ್ಯ ಸಂಜೀವಿನಿ ಯೋಜನೆ ಎಂಬ ಒಂದು ಹೊಸ ಯೋಜನೆ ಪರಿಚಯ ಮಾಡಬೇಕು, ಜೊತೆಗೆ 40% ಫಿಟ್ಮೆಂಟ್ನೊಂದಿಗೆ 7ನೇ ವೇತನ ಆಯೋಗವನ್ನು ಜಾರಿಗೆ ತರಬೇಕು ಎಂಬುದರ ಬಗ್ಗೆ ರಾಜ್ಯ ಸರ್ಕಾರ ಈಗ ತಮ್ಮ ಒಂದು ಪ್ರಬಲವಾದ ಸರ್ಕಾರಿ ನೌಕರರು ಬೇಡಿಕೆಯನ್ನು ನೌಕರರು ಈಗ ಸರ್ಕಾರದ ಮುಂದೆ ಇಡುವ ಮುಖಾಂತರವಾಗಿ ರಾಜ್ಯದ ನೌಕರರ ಹಕ್ಕನ್ನು ಪಡೆಯುವ ನಿಟ್ಟಿನಲ್ಲಿ ಈಗ ಮಹತ್ವದಂತಹ ತಮ್ಮ ಒಂದು ಆಕ್ರೋಶ, ತಮ್ಮ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಈಗ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಮುಷ್ಕರದ ದಿನಾಂಕ ನೀವು ನೋಡ್ತಾ ಇದ್ರೆ ಜುಲೈ 29ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ರಾಜ್ಯ ಸರ್ಕಾರಿ ನೌಕರರ ತೀರ್ಮಾನ ಎಂಬುದರ ಬಗ್ಗೆ. ಹೌದು, ರಾಜ್ಯ ಸರ್ಕಾರಿ ನೌಕರರು ಜುಲೈ 29ರಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ಮುಂದಾಗ್ತಾ ಇದ್ದಾರೆ. ಈಗ ನಡೆದಿರುವಂತಹ ಒಂದು ಬೆಳವಣಿಗೆಗಳು ನೋಡ್ತಾ ಇದ್ದೀರಾ, 3 ಸಚಿವ ಸಂಪುಟ ಸಭೆಗಳು ನಡೆದಿವು. ಆದರೆ ಎಲ್ಲ ಒಂದು ಕಡೆ ಶಿವ ಅವರು ಹೇಳ್ತಾ ಇದ್ದಾರೆ ಎಸ್ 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 ಅಂತ. ಹೌದು, ರಾಜ್ಯದಲ್ಲಿ ನೀವು ಕಾರ್ಯಕಾರಿಣಿ ಸಭೆಯ ಬಗ್ಗೆ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಜುಲೈ 29ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋಣ ಅಂತ ಸರ್ಕಾರಿ ನೌಕರರ ಸಂಘ ಈಗ ತೀರ್ಮಾನ ಮಾಡಿದೆ. ಯಾಕಂದ್ರೆ ಇದಕ್ಕೆ ಒಂದು ಪ್ರಬಲವಾದಂಥ ಕಾರಣ ಜುಲೈ 29 ಯಾಕೆಂದ್ರೆ ರಾಜ್ಯದಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ MLA, MPಗಳಿಗೆ, ಸಚಿವರುಗಳಿಗೆ ಎಲ್ಲರಿಗೂ ಸಹ ಇಲ್ಲಿ ತಮ್ಮ ಒಂದು ಬೇಡಿಕೆಗಳನ್ನು ಜಿಲ್ಲಾವಾರು ತಾಲೂಕುವಾರು ಇಡ್ತಾ ಇರ್ತಾರೆ. ಇವತ್ತು ಒಂದು ಇಟ್ಟು ಎಲ್ಲ ಒಂದು 2-3 ದಿನಗಳ ಒಳಗಾಗಿ ಮುಗಿಸಿ ಏನು ಜುಲೈ 15ರಂದು ಸಚಿವ ಸಂಪುಟ ಸಭೆ ಕರೆಯಲಾಗಿದೆ. ಆ ಒಂದು ಸಚಿವ ಸಂಪುಟದಲ್ಲಿ ಒಂದು ನಿರ್ಣಯವಾಗಲಿಲ್ಲ ಅಂತಿಮವಾಗಿ ಅಂದರೆ ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡೋದಕ್ಕೆ ಒಂದು ಜುಲೈ 29 ಒಂದು ಮಹತ್ವದಂಥ ಒಂದು ಏನು ಇಲ್ಲಿ ಡೇಟನ್ನು ಫಿಕ್ಸ್ ಮಾಡಲಾಗಿದೆ ಎಂಬುದರ ಬಗ್ಗೆ ಮಾಹಿತಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯಕಾರಿಣಿಯಲ್ಲಿ ತೀರ್ಮಾನ ಎಂಬುದು ಬಗ್ಗೆ. ಹೌದು, ಚಿಕ್ಕಮಗಳೂರಿನಲ್ಲಿ ನಡೆದಿರುವಂಥ ಕಾರ್ಯಕಾರಿಣಿ ಸಭೆಯಲ್ಲಿ ಈ ಒಂದು ತೀರ್ಮಾನ ಮಾಡಿದ್ದು, ರಾಜ್ಯದಲ್ಲಿ ಹಳೆ ಪಿಂಚಣಿ ಯೋಜನೆಗೆ ಒಂದು ಯೋಜನೆ ಮುಂದುವರಿಕೆಗೆ ಆಗ್ರಹವನ್ನು ಮಾಡಲಾಗ್ತಾ ಇದೆ. ಜೊತೆಗೆ ಮನವಿ ಸಲ್ಲಿಕೆ ನಂತರ ಜುಲೈ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಅಂದ್ರೆ 2 ಹಂತದಲ್ಲಿ ಮುಷ್ಕರ ನಡೆಸಲು ಒಂದು ತೀರ್ಮಾನ ಕೈಗೊಳ್ಳಲಾಗ್ತಾ ಇದೆ.
ಎಷ್ಟು ಹಂತ? ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಎರಡು ಹಂತದಲ್ಲಿ ಮುಷ್ಕರ ಮಾಡಲಾಗುವುದು ಅಂತ. ಯಾವ ರೀತಿ ಅಂತ ಎರಡು ಹಂತದಲ್ಲಿ? ಮನವಿ ಸಲ್ಲಿಕೆ ನಂತರ 23ರಿಂದ ಬೆಂಗಳೂರಿನಲ್ಲಿ ಮತ್ತೊಂದು ರಾಜ್ಯ ಕಾರ್ಯಕಾರಿಣಿ ಸಭೆ. ನೋಡ್ತಾ ಇದ್ದೀರಲ್ಲ, ಬಿಗ್ ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಮನವಿ ಸಲ್ಲಿಕೆಗಳು ಮಾಡ್ತಾ ಇದ್ದಾರೆ, ಈಗಾಗಲೇ ನಡೆದಿವೆ. ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ನಡೆದಿವೆ. ಶಿಕಾರಿಪುರದಲ್ಲಿ, ಶಿವಮೊಗ್ಗದಲ್ಲಿ, ಮಂಡ್ಯದಲ್ಲಿ, ಮೈಸೂರಿನಲ್ಲಿ, ಬೇರೆ ಬೇರೆ ಕಡೆಯಲ್ಲಿ ಸರ್ಕಾರಿ ನೌಕರರು ತಮ್ಮ ಒಂದು ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ, ಒಂದು ಮನವಿಗಳನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈಗಿನಿಂದಲೇ ಸ್ಟಾರ್ಟ್ ಆಗಿದೆ ಮೊದಲ ಹಂತ. ಎರಡನೇ ಹಂತ ಜುಲೈ 29, 23ರಂದು ಬೆಂಗಳೂರಿನಲ್ಲಿ ಮತ್ತೊಂದು ಕಾರ್ಯಕಾರಿಣಿ ಸಭೆ ನಡೆಸಲಿದ್ದಾರೆ. ಮತ್ತೊಂದು ಕಾರ್ಯಕಾರಿಣಿ ಸಭೆ ನಡೆಸಿ ಮನವಿಗೆ ಸ್ಪಂದಿಸದಿದ್ದಲ್ಲಿ ಜುಲೈ 29ರಿಂದ ಎರಡನೇ ಹಂತದ ಹೋರಾಟ ನಡೆಸಲಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ರಾಜ್ಯದಲ್ಲಿ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ನೋಡ್ತಾ ಇದ್ದೀರಲ್ಲ, ಮನವಿಗೆ ಸ್ಪಂದಿಸದಿದ್ದಲ್ಲಿ ಜುಲೈ 29ರಿಂದ ಎರಡನೇ ಹಂತದ ಹೋರಾಟ, ಎರಡು ಹಂತದಲ್ಲಿ ಹೋರಾಟ ನಡೆಯಲಿದೆ. ಈಗಾಗಲೇ ಮನವಿ ಸಲ್ಲಿಸುವುದು ಒಂದನೇ ಹಂತ, ಎರಡನೇದು ಅನಿರ್ದಿಷ್ಟಾವಧಿ ಹೋರಾಟ ಎಂಬುದರ ಬಗ್ಗೆ ಮಾಹಿತಿ. ಹಾಗಾಗಿ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತ ಈಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗಿ, ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಸು ರಾಜ್ಯ ಸರ್ಕಾರಿ ನೌಕರರಿಗೆ ತಲುಪ್ತಾ ಹೋಗ್ಲಿ ಎಂಬುದರ ಬಗ್ಗೆ ನೋಡ್ತಾ ಇದ್ದೀರಲ್ಲ. ಏಳನೇ ವೇತನ ಆಯೋಗದ ವರದಿ ನೀಡಿ 19 ತಿಂಗಳಾದರೂ ರಾಜ್ಯ ಸರ್ಕಾರ ಇನ್ನೂ ಜಾರಿಗೊಳಿಸಿಲ್ಲ. ಈ ಒಂದು ಮಾಹಿತಿ ಸರ್ಕಾರಿ ನೌಕರರು ಈಗಾಗಲೇ ಬಹಳಷ್ಟು ವೈರಲ್ ಆಗ್ತಾ ಇದೆ. ರಾಜ್ಯದಲ್ಲಿ ಷಡಕ್ಷರಿ ಅವರು ರೊಚ್ಚಿಗೆದ್ದಿದ್ದಾರೆ. ರಾಜ್ಯದಲ್ಲಿ ವೇತನ ಆಯೋಗದ ವರದಿ ನೀಡಿ 19 ತಿಂಗಳಾದರೂ ರಾಜ್ಯ ಸರ್ಕಾರ ಇನ್ನೂ ಜಾರಿಗೊಳಿಸ್ತಾ ಇಲ್ಲ. ಹಳೆ ಪಿಂಚಣಿ ಯೋಜನೆಗೆ ಸಂಬಂಧಿಸಿದಂತೆ ತಮ್ಮ ಒಂದು ಮಾಹಿತಿ ನೀಡ್ತಾ ಇಲ್ಲ. ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಜಾರಿಗೆ ತರ್ತಾ ಇಲ್ಲ. ಈ ಎಲ್ಲ ಒಂದು ಪ್ರಮುಖವಾದಂಥ ಒಂದು ಡೆವಲಪ್ಮೆಂಟ್ಸ್ಗಳನ್ನು ನೀಡೋದು ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯವಾದರೂ ಸಹ ರಾಜ್ಯ ಸರ್ಕಾರ ಹಿಂದೇಟು ಹಾಕೋದು ರಾಜ್ಯದ ಸರ್ಕಾರಿ ನೌಕರರು ಆಟೋಮೆಟಿಕ್ಲಿ ಈಗ ಅನಿರ್ದಿಷ್ಟಾವಧಿ ಹೋರಾಟ ಮಾಡೋದಕ್ಕೆ ಒಂದು ಇಲ್ಲಿ ಒಂದು ಮಾಡ್ತಾ ಇದ್ದಾರೆ, ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಕ್ಕುಗಳಿಗಾಗಿ ಹೋರಾಟ ಕೈಗೊಂಡಿರುವ ರಾಜ್ಯ ಸರ್ಕಾರಿ ನೌಕರರು. ಹೌದು, ಈ ಪ್ರಮುಖವಾಗಿ ಹಳೆ ಪಿಂಚಣಿ ಯೋಜನೆ, ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ, ಕರ್ನಾಟಕ ರಾಜ್ಯ ಏಳನೇ ವೇತನ ಆಯೋಗದ ಅಡಿಯಲ್ಲಿ 40% ಫಿಟ್ಮೆಂಟು, ಈ ಒಂದು ಪ್ರಮುಖ ಮೂರು ಹಕ್ಕುಗಳಿಗಾಗಿ ಹೋರಾಟ ಕೈಗೊಂಡಿರುವ ರಾಜ್ಯ ಸರ್ಕಾರಿ ನೌಕರರು ಪ್ರಮುಖವಾಗಿ ಎರಡು ಹಂತದಲ್ಲಿ ಹೋರಾಟ ನಿಮಗೆಲ್ಲ ಗೊತ್ತಿದೆ. ಒಂದನೆಯದು ಎಲ್ಲರಿಗೂ ಸಹ ಮನವಿ ನೀಡುವುದು ರಾಜ್ಯ ಒಂದು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ. ಜೊತೆಗೆ ಎರಡನೆಯದಾಗಿ 29 ಜುಲೈನಿಂದ ಏನು ರಾಜ್ಯದಾದ್ಯಂತ ಹೋರಾಟ ಮಾಡುವ ಮುಖಾಂತರವಾಗಿ ನೌಕರರು ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಮುಖಾಂತರವಾಗಿ ರಾಜ್ಯದಲ್ಲಿ ಒಂದು ಏಳನೇ ವೇತನ ಆಯೋಗ ತರೋದಕ್ಕೆ ಮುಂದಾಗ್ತಾ ಇದ್ದಾರೆ. ರಾಜ್ಯ ಸರ್ಕಾರಿನ ಒಂದು ನೌಕರರಿಂದ ಮುಷ್ಕರಕ್ಕೆ ನಿರ್ಧಾರ. ಹೌದು, ಮುಷ್ಕರಕ್ಕೆ ನಿರ್ಧಾರ ಕಾರ್ಯಕಾರಿಣಿ ಸಭೆಯಲ್ಲಿ ಮಾಡಲಾಗಿದೆ. ಷಡಕ್ಷರಿ ಅವರು ಈಗ ರೊಚ್ಚಿಗೆದ್ದಿದ್ದು ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನೀಡಿರುವಂತಹ ಯಾವುದೇ ರೀತಿಯಂತಹ ಭರವಸೆಗಳು ಈಡೇರಿಕೆಗೆ ಮುಂದಾಗ್ತಾ ಇಲ್ಲ. ಹಾಗಾಗಿ ನೌಕರರು ಆಟೋಮೆಟಿಕ್ಲಿ ಈಗ ಮುಷ್ಕರದ ದಾರಿಯನ್ನು ಹಿಡಿದಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ. ಜುಲೈ 29ರಿಂದಲೇ ಕರ್ತವ್ಯಕ್ಕೆ ಗೈರು, ಮುಷ್ಕರಕ್ಕೆ ಚಾಲನೆ ಎಂಬುದರ ಬಗ್ಗೆ ಯಾಕೆ ಈ ಒಂದು ಡೇಟನ್ನು ಫಿಕ್ಸ್ ಮಾಡಲಾಗಿದೆ ಎಂಬುದರ ಬಗ್ಗೆ ನೋಡೋದಾದ್ರೆ, ಪ್ರೀವಿಯಸ್ ಆಗಿ ಬಿಜೆಪಿ ಸರ್ಕಾರವಿದ್ದಾಗ 17%ದಷ್ಟು IR ಅನ್ನು ಪಡೆದಿದ್ರು ಮುಷ್ಕರದ ಮುಖಾಂತರವಾಗಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಚುನಾವಣೆ, ಜಿಲ್ಲಾ ಪಂಚಾಯಿತಿ ಚುನಾವಣೆ, ರಾಜ್ಯದಲ್ಲಿ BBMP ಚುನಾವಣೆಗಳು ಬರ್ತಾ ಇರೋದ್ರಿಂದ ರಾಜ್ಯದಲ್ಲಿ ಚುನಾವಣಾ ನೀತಿ ಸಂಹಿತೆ ಏನಾದರೂ ಮತ್ತೆ ಜಾರಿ ಆದರೆ ನೌಕರರ ವೇತನ ಆಯೋಗ 2025ರವರೆಗೆ ಕಾಯಬೇಕಾಗುತ್ತದೆ ಅಂತ ಪರಿಸ್ಥಿತಿಗಳು ಉದ್ಭವವಾಗುವಂತ ಒಂದು ಕಾಲ ಬಂದೊದಗಲಿದೆ. ಅದಕ್ಕಾಗಿ ನೌಕರರ ಸಂಘ ಈಗ ಎಚ್ಚೆತ್ತುಕೊಂಡಿದ್ದು, ರಾಜ್ಯದಲ್ಲಿ ಜುಲೈ 29ರಿಂದ ಕರ್ತವ್ಯಕ್ಕೆ ಗೈರು, ಮುಷ್ಕರಕ್ಕೆ ಚಾಲನೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಬಿಗ್ ಬ್ರೇಕಿಂಗ್ ನ್ಯೂಸ್, ರಾಜ್ಯ ಸರ್ಕಾರಿ ನೌಕರರ ಜುಲೈ 29ರಿಂದಲೇ ಕರ್ತವ್ಯಕ್ಕೆ ಗೈರು, ಮುಷ್ಕರಕ್ಕೆ ಚಾಲನೆ ಎಂಬುದರ ಬಗ್ಗೆ CS Shadakshari ಅವರು ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗ ಪ್ರಮುಖವಾದಂತಹ ನಿರ್ಧಾರ ಕೈಗೊಂಡಿದ್ದು, ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಈ ಒಂದು ಮಹತ್ವದ ನಿರ್ಧಾರ ಕೈಗೊಂಡಿದ್ದಾರೆ. ರಾಜ್ಯದಲ್ಲಿ ಒಂದು ಸರ್ಕಾರಕ್ಕೆ ಬಿಸಿ ತಟ್ಟಿಸುವ ಮುಖಾಂತರವಾಗಿ ನಮ್ಮ ಹಕ್ಕನ್ನು ಪಡಿತೀವಿ, ಹೋರಾಟವೇ ನಮ್ಮ ಅಸ್ತ್ರ, ಪ್ರಬಲ ಅಸ್ತ್ರ ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗ ಹೇಳಿದೆ. ಜೊತೆಗೆ ನಾವು ನೋಡೋದಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದಲ್ಲಿ ಜುಲೈ 29ರಿಂದ ಕರ್ತವ್ಯಕ್ಕೆ ಗೈರು, ಮುಷ್ಕರಕ್ಕೆ ಚಾಲನೆ. ಯಾಕೆ ಈ ರೀತಿಯಾಗಿ ಅಂದ್ರೆ ಚಿಕ್ಕಮಗಳೂರಿನ ಕಾರ್ಯಕಾರಿಣಿ ಸಭೆನೇ ಇದಕ್ಕೆ ಒಂದು ಮುನ್ನಡಿಯನ್ನು ಬರೆಯಲಾಗಿದೆ. ರಾಜ್ಯದಲ್ಲಿ ಒಂದು ವಿವಿಧ ರೀತಿಯಾಗಿ ಲೋಕಸಭಾ ಚುನಾವಣೆಗಾಗಿ ನೀತಿ ಸಂಹಿತೆ ಜಾರಿಯಾಗಿತ್ತು, ಲೋಕಸಭಾ ಚುನಾವಣೆ ಮುಗಿಯಿತು, ರಿಸಲ್ಟ್ಸ್ ಬಂತು, ಆದರೂ ಸಹ ಸರ್ಕಾರ ಕ್ಯಾರೆ ಅಂತ ಇಲ್ಲ. ಹಾಗಾಗಿ ನೀವು ನೋಡಿ ನೆಕ್ಸ್ಟ್ ನೋಡ್ತಾ ಇದ್ದೀರಾ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯಕಾರಿಣಿಯಲ್ಲಿ ತೀರ್ಮಾನ ಎಂಬುದರ ಬಗ್ಗೆ. ಹೌದು, ಕಾರ್ಯಕಾರಿಣಿಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಯಾವ ರೀತಿಯಾಗಿ ತೀರ್ಮಾನ ಅಂದ್ರೆ ಎರಡು ಹಂತದಲ್ಲಿ ಒಂದು ಏನೋ ರಾಜ್ಯದಲ್ಲಿ ಹೋರಾಟ ಮಾಡಲಾಗುವುದು ಅಂತ ಹೇಳಿದ್ದಾರೆ ಷಡಕ್ಷರಿ ಅವರು. ಒಂದು ಶಾಂತಯುತವಾಗಿ ಎಲ್ಲರಿಗೂ ಸಹ ಮನವಿ ನೀಡೋದು, ಎರಡನೇ ಹಂತವೇ ಅನಿರ್ದಿಷ್ಟಾವಧಿ ಹೋರಾಟ, ರಾಜ್ಯದಾದ್ಯಂತ ಸೇವೆಗಳು ಬಂದ್ ಮಾಡೋದು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಜೊತೆಗೆ ರಾಜ್ಯದಲ್ಲಿ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಏನಿದೆ ಮಾಹಿತಿ ಎಂಬುದರ ಬಗ್ಗೆ ನಾವು ಅಡಿಷನಲ್ ಆಗಿ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಚಿಕ್ಕಮಗಳೂರಿನಲ್ಲಿ ನಡೆದ ಕಾರ್ಯಕಾರಿಣಿ ಸಭೆ ಎಂಬುದರ ಬಗ್ಗೆ. ಹೌದು, ಚಿಕ್ಕಮಗಳೂರಿನಲ್ಲಿ ನಡೆದಿರುವಂತಹ ಕಾರ್ಯಕಾರಿಣಿ ಸಭೆಯಲ್ಲಿ ನೌಕರರ ಸಂಘ ಈಗ ತಮ್ಮ ಒಂದು ಅಂತಿಮ ನಿರ್ಧಾರ ಕೈಗೊಂಡಿದ್ದು, ನೌಕರರಿಗೆ ಸಿಹಿ ಸುದ್ದಿ, ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡುವ ಮುಖಾಂತರವಾಗಿ ನಗದು ರಹಿತ ಚಿಕಿತ್ಸೆಯ ಅವಕಾಶ ಕಲ್ಪಿಸುವ ಸಂಜೀವಿನಿ ಯೋಜನೆ ಸಹ ಜಾರಿಗೆಗೊಳಿಸಬೇಕು ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ನೋಡ್ತಾ ಇದ್ದೀರಾ, ಒಂದು ನಗದು ರಹಿತ ಚಿಕಿತ್ಸೆ ಅವಕಾಶ ಕಲ್ಪಿಸುವ ಆರೋಗ್ಯ ಸಂಜೀವಿನಿ ಯೋಜನೆ ಪ್ರಮುಖ ಬೇಡಿಕೆಯಾಗಿದೆ. ಇದರ ಜೊತೆಗಾಗಿ ಹಳೆ ಪಿಂಚಣಿ ಯೋಜನೆ, ರಾಜ್ಯದಲ್ಲಿ 7ನೇ ವೇತನ ಆಯೋಗ ಪ್ರಮುಖ ಬೇಡಿಕೆಗಳು ಈಡೇರಿದ್ದಲ್ಲಿ ರಾಜ್ಯದಲ್ಲಿ ಏನು ಶಾಂತಯುತವಾಗಿ ಈಗಾಗಲೇ ಮನವಿಗಳನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ 29ರಿಂದ ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡುವ ಮುಖಾಂತರವಾಗಿ ನೌಕರರು ತಮ್ಮ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಲಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ. ಜುಲೈ 8ರಿಂದ 14ರವರೆಗೆ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಮನವಿ ಸಲ್ಲಿಕೆ ಆಂದೋಲನ ಎಂಬುದರ ಬಗ್ಗೆ ಏನಿದೆ ಮಾಹಿತಿ ಅಂದರೆ, ಜುಲೈ 8ರಿಂದ ಜುಲೈ 14ರವರೆಗೆ ತಾಲೂಕುಗಳು ಜಿಲ್ಲಾ ಕೇಂದ್ರಗಳಲ್ಲಿ ಮನವಿ ಸಲ್ಲಿಕೆ ಆಂದೋಲನವನ್ನು ಮಾಡಲಾಗ್ತಾ ಇದೆ. ಮಹತ್ವದ ಬಿಗ್ ಬ್ರೇಕಿಂಗ್ ನ್ಯೂಸ್ ನೋಡ್ತಾ ಇದ್ರೆ, ರಾಜ್ಯದಲ್ಲಿ ಒಂದು ಯಾವ ರೀತಿ ಅಂತ ಮಾಹಿತಿ ಇದೆ ಅಂದ್ರೆ, ಒಂದು ಜುಲೈ 8ರಿಂದ 14ರವರೆಗೆ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಮನವಿ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಮನವಿ ಸಲ್ಲಿಕೆಗೆ ಏನಾದರೂ ಬಗ್ಲಿಲ್ಲ ಸರ್ಕಾರ ಅಂದ್ರೆ ಒಂದು ಅನಿರ್ದಿಷ್ಟಾವಧಿ ಹೋರಾಟ ಮಾಡುವ ಮುಖಾಂತರವಾಗಿ ವೇತನ ಆಯೋಗ ಪಡೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಎಲ್ಲದರ ನಡುವೆ ರಾಜ್ಯ ಸರ್ಕಾರಿ ನೌಕರರ ಈ ಒಂದು ಆಕ್ರೋಶಕ್ಕೆ ಮನಿತ ರಾಜ್ಯ ಸರ್ಕಾರ ಎಂಬುದರ ಬಗ್ಗೆ ಮಾಹಿತಿ ಇದೆ. ರಾಜ್ಯ ಸರ್ಕಾರಿ ನೌಕರರ ಈ ಒಂದು ಆಕ್ರೋಶಕ್ಕೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಈಗ ತಮ್ಮ ಒಂದು ಏನೇ ಅನಿರ್ದಿಷ್ಟಾವಧಿ ಮುಷ್ಕರ, ಸರ್ಕಾರಿ ನೌಕರರ ಬೇಡಿಕೆಗಳು ಮತ್ತು ನೌಕರರ ಒಂದು ಸವಾಲುಗಳಿಗೆ ಸರ್ಕಾರದ ಜವಾಬ್ ಯಾವ ರೀತಿಯಾಗಿದೆ ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ಅರ್ಥವಾಗುತ್ತೆ. ರಾಜ್ಯದಲ್ಲಿ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ 7ನೇ ವೇತನ ಆಯೋಗ ಅನಿರ್ದಿಷ್ಟಾವಧಿ ಮುಷ್ಕರ, ಸರ್ಕಾರಿ ನೌಕರರ ಬೇಡಿಕೆಗಳು ಮತ್ತು ಅದರ ಸವಾಲುಗಳು ಏನೇನಿದಾವೆ ಎಂಬುದರ ಬಗ್ಗೆ ಇಷ್ಟುವರೆಗೆ ನಾವು ಏನೆಲ್ಲ ಒಂದು ಡಿಸ್ಕಷನ್ ಮಾಡಿದ್ದೀವಿ. ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಒಂದು ತಮ್ಮ ಒಂದು ವೇತನ ಆಯೋಗ ನೀಡೋದಕ್ಕೆ ಮುಂದಾಗ್ತಾ ಇಲ್ಲ ಅಂತ ನೌಕರರ ಆಕ್ರೋಶ ಭರಿತವಾಗಿ ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟವನ್ನೇ ಮಾಡುವುದು ಒಂದು ಖಚಿತ ಅಂತ ತಮ್ಮ ಒಂದು ಅನಿರ್ದಿಷ್ಟಾವಧಿ ಹೋರಾಟದ ಚಿಕ್ಕಮಗಳೂರಿನಲ್ಲಿ ನಡೆದಿರುವಂಥ ಒಂದು ಕಾರ್ಯಕಾರಿಣಿ ಸಭೆಯಲ್ಲಿ ತಮ್ಮ ಒಂದು ಆಕ್ರೋಶ ಹೊರಹಾಕಿ ಒಂದು ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಹಣಕಾಸು ಇಲಾಖೆಗೆ ಈಗಾಗಲೇ ಹೇಳಿದ್ದಾರೆ, ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಹಣ ಹೊಂದಾಣಿಕೆ ಮಾಡಬೇಕು ಅಂತ. ಹಾಗಾದರೆ ನೌಕರರ ವೇತನ ಆಯೋಗ ಮುಷ್ಕರಕ್ಕಿಂತ ಮುಂಚೆನೆ ಬರುತ್ತಾ ಅಥವಾ ನೌಕರರು ಮುಷ್ಕರ ಮಾಡಿಯೇ ವೇತನ ಆಯೋಗ ಪಡಿಬೇಕು? ನಿಮ್ಮ ಒಂದು ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ಮಾಹಿತಿ ನೋಡಿದವರೆಲ್ಲ ಸಹ ಲೈಕ್ ಮಾಡಿ. ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಸನ್ನು ನಿಮಗೆ ನೀಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ರಾಜ್ಯದಲ್ಲಿ ನೌಕರರಿಗೆ ವೇತನ ಆಯೋಗ 40%ದಷ್ಟು ಫಿಟ್ಮೆಂಟ್ನೊಂದಿಗೆ ಜಾರಿಗೆ ಬರಲಿ ಅಂತ ನಮ್ಮ ಒಂದು ಆಶಯ. ರಾಜ್ಯ ಸರ್ಕಾರಿ ನೌಕರರು ಈಗಾಗಲೇ 2 ಹಂತದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಒಂದನೇ ಹಂತ 8ರಿಂದ 14ರವರೆಗೆ ಒಂದು ಶಾಂತ ರೀತಿಯಾಗಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ತಮ್ಮ ಒಂದು ಏನು ಬೇಡಿಕೆಗಳು ಸರ್ಕಾರದ ಮುಂದೆ ಇಡುವುದು ಮತ್ತು 15ರಂದು ಸಂಪುಟ ಸಭೆ ನಡೆಯಲಿದೆ. ಜೊತೆಗೆ 23ರಂದು ಬೆಂಗಳೂರಿನಲ್ಲಿ ಕಾರ್ಯಕಾರಿಣಿ ಸಭೆ, ಇನ್ನೊಂದು ಬೆಂಗಳೂರಿನಲ್ಲಿ ಕಾರ್ಯಕಾರಿಣಿ ಸಭೆ ನಡೆಸ್ತೀನಿ ಅಂತ ಷಡಕ್ಷರಿ ಅವರು ಹೇಳಿದ್ದಾರೆ. 29/7/2024ರಿಂದ ಅಂದರೆ ರಾಜ್ಯದಲ್ಲಿ ಜುಲೈ 29ರಿಂದ ಅನಿರ್ದಿಷ್ಟಾವಧಿ ಹೋರಾಟದ ಮುಖಾಂತರವಾಗಿ ನೌಕರರು ತಮ್ಮ ಹಕ್ಕನ್ನು ಪಡೆಯಲಿದ್ದಾರೆ ಎಂಬುದರ ಬಗ್ಗೆ ಮಹತ್ವದಾದಂಥ ಸರ್ಕಾರಿ ನೌಕರರ ಸಂಘ ಒಂದು ಮಾಡಿರುವಂಥ ರೂಪರೇಷೆಯ ಬಗ್ಗೆ ನೀವು ತಿಳಿತಾ ಇದ್ದೀರಾ. ಏನೆಲ್ಲ ಮಾಹಿತಿ ಇದೆ, ಹೊಸ ಮಾಹಿತಿ ಏನಿದೆ, ರಾಜ್ಯ ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಏನೆಲ್ಲ ಸವಾಲುಗಳು ಎದುರಿಸ್ತಾ ಇದೆ. ಈಗಾಗಲೇ ಹಣಕಾಸು ಇಲಾಖೆಗೆ ಮುಖ್ಯಮಂತ್ರಿ ಹೇಳಿದ್ದಾರೆ, ಹಣಕಾಸಿನ ಹೊಂದಾಣಿಕೆ ಮಾಡಿ ನೌಕರರ ವೇತನ ಆಯೋಗ ನೀಡಬೇಕಾಗಿದೆ. ಅವರು ಒಂದು ಗುಪ್ತ ವರದಿಗಳ ಮುಖಾಂತರವಾಗಿ ಅನಿರ್ದಿಷ್ಟಾವಧಿ ಹೋರಾಟ ಯಾವಾಗ ಬೇಕಾದರೂ ಒಂದು ಚಲಾಯಿಸಬಹುದು, ನಡೆಸಬಹುದು. ಹಾಗಾಗಿ ಸರ್ಕಾರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆ. ಹಾಗಾಗಿ ಅವರನ್ನು ತಡೆಯೋದಕ್ಕೆ ನಾವು ವೇತನ ಆಯೋಗ ನೀಡಲೇಬೇಕಾಗಿದೆ ಅಂತ ತಮ್ಮ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡವರು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಒಂದು ಅಭಿಪ್ರಾಯ ಒಂದು ಸ್ಟ್ರೈಕ್ಗೆ ಸಂಬಂಧಿಸಿದಂತೆ ಕಮೆಂಟ್ಸಲ್ಲಿ ತಿಳಿಸಿ.
Open your mouth.